ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದು ಗೌಡಗೆರೆ ಚಾಮುಂಡೇಶ್ವರಿ ಅಂತೀವಲ್ಲ ಅದು ನೋಡಿ. ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಇದು ಬೆಳಗ್ಗೆ ಸುಮಾರು 9 ಗಂಟೆ ಟೈಮಲ್ಲೇ ಎಷ್ಟು ರಶ್ ಇದೆ ನೋಡಿ. ತಾಯಿಗಂತೂ ತುಂಬಾ ರಶ್ಶು, ತುಂಬ ಭಕ್ತಾದಿಗಳು ಬರ್ತಾ ಇರ್ತಾರೆ. ಈಗ ನೋಡಿ, ಕ್ಯೂ ಅಲ್ಲಿಂದ ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಗರ್ಭಗುಡಿಗೆ. ಗರ್ಭಗುಡಿ ಅಂದರೆ ಗರ್ಭಗುಡಿ ಅಲ್ಲ, ಒಳಗಡೆ ಎಂಟ್ರಿ ಆದ್ವಿ. ಇಲ್ಲಿ ಚಿಕ್ಕದೊಂದು ಫಸ್ಟ್ ಎಂಟ್ರೆನ್ಸಲ್ಲೇ ಚಿಕ್ಕದೊಂದು ವಿಗ್ರಹ ಇಟ್ಟಿದ್ರು. ಅಲ್ಲಿಂದ ನೋಡ್ಕೊಂಡು ಅಲ್ಲಿ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ, ಜಸ್ಟ್ ಸುಮ್ಮನೆ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ. ಒಳಗಡೆಯಿಂದ ಬರ್ತಾ ನೋಡಿ, ಮೇಲ್ಗಡೆ ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಚಾಮುಂಡೇಶ್ವರಿ ವಿಗ್ರಹ ಎಲ್ಲ. ಈ ಕಡೆ ಕಾಯಿ ಕಟ್ಟೋದು ಎಲ್ಲನೂ ನೋಡಿ. ಕಾಯಿ ತಗೊಳ್ಳೋಕ್ಕೆ ಒಂದು ಟೋಕನ್ ತಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ 50 ರೂಪಾಯಿ ಕೊಟ್ಟರೆ ಒಂದು ಟೋಕನ್ ಕೊಡ್ತಾರೆ. ಅದು ತೊಗೊಂಡು ಮುಂದೆ ಹೋದರೆ ತೆಂಗಿನಕಾಯಿ ಕೊಡ್ತಾರೆ. ಅದನ್ನು ತಂದು ಇಲ್ಲಿ ನೋಡಿ ಕ್ಯೂವಲ್ಲಿ ಹೋಗ್ಬೇಕು. ಇಲ್ಲಿ ಸಹ ಅಷ್ಟು ರಶ್ ಇರುತ್ತೆ. ಆ ತೆಂಗಿನಕಾಯಿ ತೊಗೊಂಡು ಇಲ್ಲಿ ಅಮ್ಮನ ಹತ್ರ ಪಾದಕ್ಕೆ ಮುಟ್ಟಿಸಿ ಕೊಡ್ತಾರೆ. ಅಲ್ಲೂ ಸಹ ಎಷ್ಟು ಕ್ಯೂ ಇದೆ. ಸುತ್ತಮುತ್ತ ಅಂತೂ ದಿನೇ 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 ಸಖತ್ ಇಂಪ್ರೂವ್ ಮಾಡ್ತಾ ಇದ್ದಾರೆ ಇಲ್ಲಿ. ನಾವು ಫಸ್ಟ್ ಹೋದಾಗ ಇಷ್ಟೊಂದು ಇರಲಿಲ್ಲ. ನಾನೀಗ ಇದು 5ನೇ ವಾರ ಹೋಗ್ತಿರೋದು. ಎಷ್ಟು ಇಂಪ್ರೂವ್ ಆಗಿದೆ ನೋಡಿ. ಇದೇನೂ ಇರಲಿಲ್ಲ ನಾನು ಫಸ್ಟು ವಾರ ಎರಡನೇ ವಾರ ಹೋದಾಗ. ಇದು ಈಗ ಈ ವಾರ ಹೋದರೆ ನಾನು ಎಷ್ಟೊಂದು 2-3 ವಾರ ಗ್ಯಾಪ್ ಇಟ್ಕೊಂಡು ಹೋಗ್ತಾ ಇರ್ತೀನಿ. ಆ ಟೈಮ್ಗೆ ಇನ್ನೂ ಅಷ್ಟು ಇಂಪ್ರೂವ್ ಆಗಿರುತ್ತೆ ನೋಡಿ. ಇಲ್ಲಿ ಹಿಂದೆ ವಿಗ್ರಹ ಹಿಂದೆ ಬೆಟ್ಟದ ಥರ ಕಾಣಿಸ್ತಾ ಇದೆಯಲ್ಲ, ನಾನು ಸ್ಟಾರ್ಟಿಂಗ್ ಹೋದಾಗ ಅದೇನೂ ಇರಲಿಲ್ಲ, ಇನ್ನೂ ರೆಡಿ ಮಾಡ್ತಾಯಿದ್ರು. ಈಗ ನೋಡಿ ಎಷ್ಟೊಂದು ಇಂಪ್ರೂವ್ ಆಗಿದೆ. ಅಲ್ಲೂ ಸಹ ತುಂಬ ರಶ್ ಇದೆ. ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. 9 ಗಂಟೆ 9:30 ಟೈಮಲ್ಲಿ ಎಷ್ಟು ರಶ್ ಇದೆ ನೋಡಿ. ಇನ್ನೂ 10-11 ಗಂಟೆ ಮಧ್ಯಾಹ್ನ ಟೈಮಲ್ಲಿ ತುಂಬಾ ರಶ್ ಇರುತ್ತೆ. ಕಾಲಿಡೋಕ್ಕೆ ದಾರಿ ಇಲ್ಲ, ಅಷ್ಟು ರಶ್ ಇರುತ್ತೆ. ಅಲ್ಲಿ ಬಂದು ಇಲ್ಲಿ ನೋಡಿ, ಈ ಥರ ಸ್ವಾಮೀಜಿಗಳು ತೆಂಗಿನಕಾಯಿ ಅಮ್ಮನ ಪಾದಕ್ಕೆ ಮುಟ್ಟಿಸಿ ಕೊಡ್ತಾರೆ. ಅದನ್ನು ನಾವು ತಂದು ಇಲ್ಲಿ ನೋಡಿ ತೊಗೊಂಬರ್ತಾ ಇದ್ದೀವಿ. ಅಲ್ಲೂ ಸಹ ಎಷ್ಟು ರಶ್ ಇದೆ. ಇವತ್ತು ತೇರು ಸುಮ್ಮನೆ ಆಚೆ ನಿಲ್ಲಿಸಿದ್ರು ಅಷ್ಟೇ, ತೇರು ಹೊರಗಡೆ ಇಟ್ಟಿದ್ರು, ಏನಕ್ಕೋ ಗೊತ್ತಿಲ್ಲ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಹೋದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ ನೋಡಿ. ತೆಂಗಿನಕಾಯಿ ತಂದ್ವಲ್ಲ, ಅದನ್ನು ಇಲ್ಲಿ ಬಸಪ್ಪ ಇದೆ. ಈ ನಾವೇನೇ ನಮ್ಮ ಕಷ್ಟಗಳಿದ್ರೂ ಅದು ಪ್ರಾಬ್ಲಮ್ ಸಾಲ್ವ್ ಮಾಡಲಿ ಅಂತಂದು ಅಯ್ಯಪ್ಪಗೆ ಹರಕೆ ಕಟ್ಕೊಂಡು 7 ಸುತ್ತು ತೆಂಗಿನಕಾಯಿ ಹಿಡ್ಕೊಂಡು 7 ಸುತ್ತು ಹಾಕಿ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡು ಅಂತ 7 ಸುತ್ತು ಆದಮೇಲೆ ಅಲ್ಲಿ ಕಾಯಿ ಕಟ್ಟಿ ನಮಸ್ಕಾರ ಮಾಡ್ಕೊಂಬಂದರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಅದೇ ಥರ ನಾವು ಮಾಡ್ತಾಯಿದ್ದೀವಿ. ಪರವಾಗಿಲ್ಲ, ನಮಗೂ ಸಹ ಅಲ್ಲಿ ಹೋಗಿ ಬಂದ್ಕಿಲ್ಗೂ ಪರವಾಗಿಲ್ಲ, ತಾಯಿ ಕೈ ಬಿಟ್ಟಿಲ್ಲ, ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ಇಟ್ಟಿದ್ದೀವಿ. ನೋಡೋಣ. ನೋಡಿ ಎಷ್ಟು ರಶ್ ಇದೆ ಅಂದರೆ ಅಷ್ಟು ರಶ್ ಇದೆ ಕಣ್ರಿ. ಇಲ್ಲಿ ಮತ್ತು ಉಪ್ಪು, ಇದು ನಮ್ಮ ಕಷ್ಟ ಏನೇ ಇದ್ರೂ ಉಪ್ಪು ಕರಗೋ ಥರ ಕರಗ್ಸಮ್ಮ ಅಂತ ಹೇಳಿಬಿಟ್ಟು ನಾವಿಲ್ಲಿ ಮಾಮೂಲಿ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕ್ಬಿಟ್ಟು ಕಡ್ಡಿ ಕರ್ಪೂರ ಹಚ್ಚಿ ನಾವು ಏನೇ ನಮ್ಮ ಕಷ್ಟ ಇದ್ದರೂ ಉಪ್ಪು ಕರಗದಂಗೆ ಕರಗಿಸು ಅಂತ ಹೇಳ್ಬಿಟ್ಟು ನಾವು ಉಪ್ಪು ಸುರಿಯೋದು. ಮನೆಯಿಂದನಾದರೂ ತೊಗೊಂಡೋಗ್ಬೋದು, ಇಲ್ಲಾಂದರೆ ಅಲ್ಲಿ ದುಡ್ಡು ಕೊಟ್ರೂ ಕೊಡ್ತಾರೆ ಒಂದು ಪ್ಲೇಟಲ್ಲಿ. ನಾನಿವತ್ತು ಮನೆಯಿಂದನೇ ತಗೊಂಡೋಗಿದ್ದೆ. ನೋಡಿ, ಅಮ್ಮನ್ನಂತೂ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ರಶ್ ಅಂತೂ ಎಷ್ಟಿದೆ ನೋಡಿ, ರಶ್ಶು ತುಂಬಾ ರಶ್ ಇದೆ. ಇಲ್ಲಿ ಮ್ಯೂಸಿಯಮ್ ಇದೆಯಂತೆ, ನಾವು ಇನ್ನೂ ಯಾವತ್ತೂ ಹೋಗಿಲ್ಲ, ಇವತ್ತು ಹೋಗ್ಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಮುಂದೆ ಹೋಗೋಕ್ಕಾದರೆ ಹೋಗಬೇಕು. ಇದು ಊಟದ ವ್ಯವಸ್ಥೆ ಇರುತ್ತೆ ಇಲ್ಲ ಹಸಿನೇ. ನೋಡಿ, ಈ ಕಡೆ ಹಸಿನೇ ಊಟಕ್ಕೆ ಹೋಗ್ತಾ ಇರೋದು. ಊಟ ಅಂತೂ ಬೆಳಗ್ಗೆ 7 ಗಂಟೆಯಿಂದ ನೈಟ್ 9 ಗಂಟೆವರೆಗೂ ಎನಿ ಟೈಮ್ ಊಟ ಇರುತ್ತೆ ಕಣ್ರಿ. ಎಷ್ಟು ಜನ ಹೋದರೂ ಊಟ ಹಾಕ್ತಾ ಇರ್ತಾರೆ. ಊಟದಲ್ಲಿ ಏನೂ ತೊಂದರೆ ಇಲ್ಲ. ಊಟ ಸಹ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ತಟ್ಟೆಗಳು ಇಟ್ಟಿರ್ತಾರೆ. ತಟ್ಟೆಗಳೆಲ್ಲ ತಗೊಂಡು ನಾವು ಇಲ್ಲಿ ಮತ್ತೆ ಕ್ಯೂವಲ್ಲಿ ಹೋಗಬೇಕು. ಇವತ್ತು ಸದ್ಯಕ್ಕೆ ನಾವು ಬೆಳಗ್ಗೆ 9 ಗಂಟೆಗೆ ಹೋಗಿರೋದ್ರಿಂದ ರಶ್ಶು ತುಂಬ ಕಮ್ಮಿ ಇತ್ತು. ಸ್ವಲ್ಪ 11-12 ಗಂಟೆ ಟೈಮಲ್ಲಿ ಹೋದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನೋಡಿ, ಇದು ಕ್ಲಿಪ್ಪು ನಾನು ಮಿಸ್ ಮಾಡ್ಕೊಂಡು ಮಧ್ಯಕ್ಕೆ ಆ್ಯಡ್ ಆಗಿದೆ. ಅಲ್ಲಿ ಬಸಪ್ಪನ ಇದು ಅದು. ನೋಡಿ, ದಾಸೋಹದಲ್ಲಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನಕ್ಕೂ ಬಿಸಿ ಬಿಸಿ ಊಟ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ.